ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯರವರ 58ನೇ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮನ ಆಯೋಜಿಸಲಾಯಿತು. ಇನ್ನು ಜಿಲ್ಲಾಧ್ಯಕ್ಷರಾದ ಆನಂದರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಬೌದ್ಧೆಯ ಮಹಾಬಂತೇಜಿರವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಡಿಎಸ್ಎಸ್ ಅಭಿಮಾನಿಗಳು, ರಾಜ್ಯಾಧ್ಯಕ್ಷರಾದಂಥ ವೆಂಕಟಗಿರಿಯವರ ಅಭಿಮಾನಿಗಳು ಇತರರು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇನ್ನು ವೆಂಕಟಗಿರಿಯವರ ಅಪಾರ ಸಮಾಜ ಸೇವೆ, ದಲಿತ ಚಳವಳಿ ಹೋರಾಟದಿಂದ ಹೋರಾಟದ ಹುಲಿ ಎಂದೇ ಪ್ರಖ್ಯಾತರಾಗಿ ಪಡೆದುಕೊಂಡಿದ್ದಾರೆ. ಇವರ ಕುರಿತು DIAMOND KANNADA TV ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ವೀಕ್ಷಕರು ನೋಡ್ಕೊಂಡು ಬರೋಣ.
ಭಗವಾನ್ ಬುದ್ಧ ನಮಿಸುತ್ತಾ, ಬೋಧಿಸತ್ವ ಬಾಬಾ ಸಾಹೇಬರ ಪಾದಗಳಿಗೆ ನಮಿಸುತ್ತಾ, ಈ ವೇದಿಕೆಯಲ್ಲಿ ಆಸೀನರಿರ್ತಕ್ಕಂಥ ಬೋಧಿರತ್ನ ಭಂತೇಜಿಯವರಿಗೆ.
ಸುಮಾರು 40-50 ವರ್ಷ ಅಂತ ಹೇಳೋದು. 102, 15, 20 ವರ್ಷ, 40 ವರ್ಷದಿಂದ ಒಂದು ರಸ್ತೆ ಮೂಲಭೂತ ಸೌಕರ್ಯಗಳಿಲ್ಲ ಯಾರಿಗೆ? ದಲಿತರಿಗೆ. ಅಂಥದ್ರಲ್ಲಿ ನಮಗೊಬ್ಬರನ್ನ ಸಾಕಷ್ಟು ಜನ ಹೇಳೋದು, ಮಂಡ್ಯದಲ್ಲಿ ಒಂದು ಹುಲಿ ಇದೆ, ಯಾರು? ವೆಂಕಟಗಿರಿ ಹುಲಿಯವರು. ಅವರ ಹತ್ರ ಹೋದ್ರೆ ನೀವು ಕೆಲಸ ಆಯ್ತದೆ ಅಂತ. ಅದೇ ರೀತಿ ನಮ್ಮ ಹುಲಿಯವರ ಹತ್ರ ನಾವು ಸಾಕಷ್ಟು ಜನ, ನಾವು ಸುಮಾರು ಜನ ಬಂದು ಹೋರಾಟ ಮಾಡ್ತೀವಿ. ಹೋಗ್ತಾ ಇರ್ಬೇಕಾದ್ರೆ ಯಾರು ಅಂತ ಇದ್ರು ಚಿಕ್ಕ ಚಿಕ್ಕ ವಿಷಯನೇ ಅಲ್ಲ, ಅದು ಬೇರೆ ರೀತಿಯಲ್ಲ. ಸರ್ಕಲಿಂದ ಹಿಡಿದು DC office ತನಕ ಚಿಕ್ಕ ವಿಷಯ, ಚಿಕ್ಕ ಚಿಕ್ಕ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಕೊಡಲಿ. ಅವ್ರ ಕುಟುಂಬದವ್ರು ಎಲ್ಲರೂ ಕೂಡ ಭಗವಂತ ಬುದ್ಧ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ. ಅವ್ರ ಮನಸ್ಸಲ್ಲಿ ಸದಾ ಕನಸಲ್ಲಿ ಕಂಡು ಅವ್ರು ಒಳ್ಳೆ ತನದಲ್ಲಿ ಒಳ್ಳೆ ರೀತಿ ಏನಿದ್ದು ಅವ್ರಿಗೆ ಹೆಚ್ಚಾಗಲಿ ಅಂತ ಭಗವಂತ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ. ಬಟ್ ನಮ್ಮ ಗ್ರಾಮಕ್ಕೆ ನಮಗೆ ಒಳ್ಳೇದು ಮಾಡಿದ್ದಾರೆ ಆದೇಶದ ಉಕ್ಕೊಟ್ಟು ಅವ್ರು ಮುಕ್ಕೊಂಡು ನೆನೆಸ್ಕೊಂಡಂತ ಅವ್ರು ಯಾವುದೇ ಫಂಕ್ಷನ್ ಮಾಡೋದು ನಮ್ಮ ಆನಂದ ಜಿ ಅವ್ರಿಗೆ ಹೇಳ್ತೀವಿ, ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ನೀವೇನೇ ಫಂಕ್ಷನ್ ಮಾಡಿ, ಯಾವ ಥರ ಮಾಡಿ, ಯಾವ ವಿಧಾನ ಆನಂದ ಬೆನ್ನಿಂದ ಇರ್ತೀನಿ ಅಂತೇಳಿ ಪ್ರತಿ ವರ್ಷ ಯಾವ ಫಂಕ್ಷನ್ ಮಾಡೋದು ಬೆನ್ನಿಂದ ಇದ್ದೇ ಇರ್ತೀನಿ. ಸದಾ ನಾವು ಸಾಧ್ಯ ಉಸಿರು ತನಕ ಜೊತೆಲಿರ್ತೀನಿ ನಾನು. ಅಂಬೇಡ್ಕರ್ ಹೇಗೆ ಜೊತೆಲಿದ್ರು ಹಂಗೆ ಇವ್ರ ಜೊತೆಲಿ ನಾವು ಸದಾ ಅವ್ರು ಸಪೋರ್ಟ್ ಮಾಡ್ಕೊಂಡಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರು ಭಗವಂತ ಬುದ್ಧ ಒಳ್ಳೇದು ಮಾಡಿ ಆಯುಷ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾರಲ್ಲ. ಇಷ್ಟು ಮಾತು ಅವಕಾಶ ಮಾಡಿಸ್ಕೊಡ್ತಾರೆ ಎಲ್ಲರಿಗೂ, ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರೂ ಕೂಡ ನಾನು.